ಹಾಯ್ ಹಲೋ ನಮಸ್ತೆ, ಅಡ್ವಾನ್ಸ್ ಸಂಕ್ರಾಂತಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಎಳ್ಳು ಬೆಲ್ಲ ಮಾಡೋ ರೀತಿ ನೋಡ್ಕೊಂಬರೋಣ ಬನ್ನಿ. ಫಸ್ಟ್ ಒಂದು ಕಡಾಯಿ ಇಟ್ಟು ಇಲ್ಲಿ ಎಳ್ಳು ಹಾಕಿ ನೀಟಾಗಿ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಮಾಡ್ಕೊಬೋದು, ಮನೇಲೆಲ್ಲ ಸಾಮಗ್ರಿಗಳಿದ್ದರೆ. ನೋಡಿ ಇವಾಗ ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿದೆ. ಎಳ್ಳು ನೀಟಾಗಿ ಆರಿಸ್ಕೊಂಡು ಕ್ಲೀನಾಗಿ ಒಂದು ಬಾಣಲಿಗೆ ಹಾಕಿ ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಸ್ವಲ್ಪ ಈ ಥರ ಒಂದು ಸೌಟಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನಮ್ಗೆ ಗೊತ್ತಾಗುತ್ತೆ, ನಿಮ್ಗೆ ತೋರಿಸ್ತೀನಿ ಇವಾಗ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಳೆ ಸಂಕ್ರಾಂತಿ ಹಬ್ಬ, ಇದೇ ಥರ ನೀವು ಮನೇಲಿ ಮಾಡ್ಕೊಳ್ಳಿ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ನಂತರ ಕಡಲೆ ಬೀಜ ನೋಡಿ, ಒಂದು ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇನೆ ಸಿಮ್ಮಲ್ಲಿ ಇಟ್ಕೊಂಡು ಕಡಲೆ ಬೀಜ ಸ್ವಲ್ಪ ಹೊಟ್ಟು ಬರೋ ತನಕ ಸೊ ನೀಟಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಅಥವಾ ಓವನ್ ಇದ್ದರೆ ಕೂಡ ಮನೆಯಲ್ಲಿ ಓವನಲ್ಲಿ ಕೂಡ ಮಾಡ್ಕೊಬೋದು. ನೋಡಿ ಈ ಥರ ಕಲರ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಈ ಥರ ಕೈಯಲ್ಲಿ ಮುಟ್ಟಾಗ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ. ಸ್ವಲ್ಪ ಆರಿದ ಮೇಲೆ ಈ ಥರ ನೋಡಿ ಸಿಪ್ಪೆ ತಕ್ಕೊಬೋದು. ಇನ್ನೊಂದು ಥರ ಕೂಡ ಹೇಳ್ಕೊಡ್ತೀನಿ ಯಾವ ರೀತಿ ಸಿಪ್ಪೆ ತೆಗೆಯೋದು ಅಂತ. ಎನಿವೇ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನೋಡಿ ಈ ಥರ ಒಂದು ಸೌಟಲ್ಲಿ ನಾವು ಹಪ್ಪಳ ಕರಿತೀವಲ್ವ, ಅದರಲ್ಲಿ ಈ ಥರ ಜರಡಿ ಥರ ಇಟ್ಕೊಂಡ್ಬಿಟ್ರು ಕೂಡ ಹೊಟ್ಟೆಲ್ಲ ನೀಟಾಗಿ ಕೆಳಗೆ ಬಂದುಬಿಡುತ್ತೆ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ಮತ್ತೆ ನಾವು ಡಸ್ಟ್ಬಿನ್ಗೆ ಹಾಕ್ಕೊಂಡ್ಬಿಡ್ಬೋದು. ನೋಡಿ ಹೊಟ್ಟೆಲ್ಲ ಕೆಳಗಡೆ ಬಂದುಬಿಟ್ಟಿದೆ. ಇದೇ ಥರ ನಾವು ನೀಟಾಗಿ ಹೊಟ್ಟೆಲ್ಲ ತಕ್ಕೊಂಡ್ಬಿಟ್ಟು ಸೊ ನಾವು ಎಳ್ಳು ಬೆಲ್ಲಕ್ಕೆ ಮಿಕ್ಸ್ ಮಾಡ್ಕೊಬೋದು. ನೋಡಿ ಇವಾಗ ಅದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಆಲ್ಮೋಸ್ಟ್ ಹೊಟ್ಟೆಲ್ಲ ಬಂದುಬಿಟ್ಟಿದೆ. ಸೊ ನಂತರ ನೋಡಿ ಇವಾಗ ನಾವು ಕಡಲೆ ಬೀಜ ಅಂದರೆ ಸಾರಿ ಹುರ್ಗಡ್ಲೆ ಅದನ್ನು ಕೂಡ ಹಾಕಿ ಹುರ್ಕೊಂಡಿದ್ದೀವಿ. ನೋಡಿ ಇವಾಗ ಒಂದೊಂದಾಗಿ ಹಾಕ್ಕೊಂಬರೋಣ. ಒಂದು ಬೌಲ್ ಕಡಲೆ ಬೀಜ, ಒಂದು ಬೌಲ್ ಕಡಲೆ ಪಪ್ಪು, ನಂತರ ಒಂದು ಬೌಲು ಎಳ್ಳು. ಸೊ ಈ ಮೂರು ಹುರ್ಕೊಂಡ್ರೆ ಸಾಕು, ಮಿಕ್ಕಿದೆಲ್ಲ ಹಾಗೆ ಹಾಕ್ಕೊಬೋದು. ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಒಣಕೊಬ್ಬರಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕಟ್ ಮಾಡಿ ಹಾಕಿದಂತಹ ಸೊ ಒಣಕೊಬ್ಬರಿ. ನಂತರ ಬೆಲ್ಲ ಕೂಡ ಕೊಬ್ಬರಿ ಸೈಜ್ಗೆ ಕಟ್ ಮಾಡಿ ಇಟ್ಕೋಬೇಕು. ಇದನ್ನು ಕೂಡ ಒಂದು ಬೌಲು ಸೇಮ್ ಮೆಜರ್ಮೆಂಟಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬರೋಣ ಬನ್ನಿ. ಸೊ ಈ ಸೀಸನ್ಗೆ ಎಳ್ಳು ಬೆಲ್ಲ ತಿಂದರೆ ನಮ್ಮ ಮೈಗೆ ಒಂದು ಎಣ್ಣೆ ಅಂಶ ಕಡಿಮೆ ಇರುತ್ತೆ. ಸೊ ಈ ಥರ ನಾವು ಎಳ್ಳು ಬೆಲ್ಲ ತಿನ್ನೋದ್ರಿಂದ ಮೈಗೆ ಗಟ್ಟಿ, ಸೊ ನಂತರ ನಮ್ಮ ಸೊ ಶರೀರಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಪೋಷಕಾಂಶ ಸಿಗುತ್ತೆ ಅಂತಲೇ ಹೇಳ್ಬೋದು ಎಳ್ಳು ಬೆಲ್ಲ.
ಸೊ ನೋಡಿ, ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕಲರ್ ಜೀರಿಗೆ ಮಿಠಾಯಿ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೊಬೋದು. ಸೊ ನಮ್ಮ ಮನೇಲಿ ತಿನ್ನಲ್ಲ ಅಂತ ಹಾಕಿಲ್ಲ. ನಂತರ ಈ ಥರ ವೈಟ್ ಕಲರು ಸ್ವೀಟ್ಸ್ ಸಿಗುತ್ತೆ, ಅದನ್ನು ಕೂಡ ಹಾಕ್ಕೊಬೋದು. ಆ್ಯಕ್ಚುಲಿ ಬೆಲ್ಲ ಹಾಕಿದ್ದೀವಿ, ಇದು ಆಪ್ಷನಲ್ಲು, ಇದನ್ನು ಕೂಡ ಬೇಕಾದ್ರೆ ಹಾಕ್ಕೊಬೋದು. ನೋಡಿ, ಇಷ್ಟೇನೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮನೆಯಲ್ಲೇ ನಾವು ಎಳ್ಳು ಬೆಲ್ಲನ ಸಿದ್ಧತೆ ಮಾಡ್ಕೊಬಹುದು. ಸೊ ನೋಡಿ, ಇವಾಗ ಸರ್ವ್ ಮಾಡೋಣ ಬನ್ನಿ. ನೋಡಿ, ಇಷ್ಟೇನೆ ಈ ಥರ ಮಾಡಿ ಮನೆಗೆ ಬಂದಂತಹ ಮುತ್ತೈದೆಯರಿಗೆ ಹಬ್ಬದ ದಿವಸ ಎಳ್ಳು ಬೆಲ್ಲ ಹಂಚಿ ನೀವು ಕೂಡ ತಿನ್ನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಎಳ್ಳು ಬೆಲ್ಲದ ರೆಸಿಪಿ ಅಂದರೆ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಸೊ ಇದೇ ಇವತ್ತಿನ ವಿಡಿಯೋ, ನಮ್ಮ ಎಳ್ಳು ಬೆಲ್ಲದ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ನೀವು ಇವತ್ತು ಮಾಡಿ, ನಾಳೆ ಹಬ್ಬ ಮಾಡಿ ಎಲ್ಲರಿಗೂ ಎಳ್ಳು ಬೆಲ್ಲ ಹಂಚಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Advance happy Sankranti, take care, bye bye.